ಏನಪ್ಪಾ ಅಂದೆ ಏನಿಲ್ಲ ನಿಮ್ಮನ್ನ ನಾವು ಬಿಡುಗಡೆ ಮಾಡ್ಬೇಕಂತ ಮಾಡಿ ಅದಕ್ಕೊಂದು ವಿನಂತಿ ಪತ್ರ ಬರೆದ್ ಕೊಡ್ರಿ ಏನಂತ ಕೊಡ್ಲಿ ಅಂತ ಏನಿಲ್ಲ ನಾನ್ ನರಬಲಿ ಕವನ ರಾಜೋಹದ ಮಾತಾಡಿಲ್ಲ ಅದಕ್ಕೆ ದಯಮಾಡಿ ನಾನು ಬಿಡುಗಡೆ ಮಾಡ್ಬೇಕಾಗಿ ವಿನಂತಿ ಅಂತ ಬರೆದ್ ಕೊಡ್ರಿ ಅಂದ್ರೆ ನಾನ್ ನೋಡ್ರಿ ನಾನು ಹಿಡ್ಕೊಂಡು ಹೋಗ ಮುಂದೆ ನಾ ಒಂದು ಒಂದ್ ಕವನ ಅರ್ಥ ಮಾಡ್ಕೊಂಡು ಬಡ ಮಸ್ತನ ಜೇಲ್ಗೆ ಹೇಕ್ ಅನ್ಯಾಯ ಅಂತ ನೀವೇನಂದ್ರಿ ಏ ಅದೆಲ್ಲ ನಮಗ್ ಗೊತ್ತಿಲ್ಲ ಅಂದ್ರಿ ಏನ್ ಗೊತ್ತಿಲ್ಲ ಅಂದ್ರಲ್ಲ ಹಂಗ ಬಿಡ್ರಿ ನಾ ಏನು ಬರುದು ಕೂಡುದಿಲ್ಲ ಅವ್ರೊಂದು ಇಲ್ಲ ಒಬ್ಬ ಜೈಲಿನಿಂದ ಕೈದಿನ ಹೊರಗೆ ಬಿಡ್ಬೇಕಂದ್ರೆ ಬರಿಸ್ಕೊಂಡು ಬಿಡೋ ಪದ್ಧತಿ ಅದ ಅದಕ್ಕೆ ಬರದ್ ಕೊಡ್ರಿ ಅಂದೆ ಹಂಗಾರ ನೀವು ಇನ್ನೂ ಒಂದ್ ತಪ್ಪು ಮಾಡಿರಿ ಅಂದ್ರೆ ಏನು ಅಂದ ಈ ಕವನ ಬರೋ ಬೇಂದ್ರೆ ಅಲ್ಲ ಅಂಬಿಕಾ ತನಯ್ಯ ದತ್ತ ಅವ ತಪ್ಪು ಮಾಡಿದ್ರೆ ಅವನ್ ಕರ್ಕೊಮ್ಮ ಜೇಲಿಗೆ ಹಾಕ್ಬೇಕ ನೀವೇನ್ ಮಾಡಿದ್ರಿ ಬಡ ಮಾಸ್ತರ್ ಕರ್ಕೊಂಡು ಜೇಲಿಗೆ ಹಾಕಿರಿ ಈಗ ಅದ್ರಾಗ ತಪ್ಪದ ಅಥವಾ ಇಲ್ಲ ಅಂತ ಹೇಳಿಕ್ ನಾ ಯಾರು ನನಗೆ ಹೇಳಿಕ್ ಬರಂಗಿಲ್ಲ ನಾ ಬರದ ಕೊಡುದಿಲ್ಲ ಪಂಚಿತಿಯಾಗಿ ಅದಕ್ಕೆ ಅವ್ರು ಏನ್ ಅಂದ್ರೆ ಮುಗರ್ದ ಧಾರವಾಡದ ಒಂದು ಸುಂದರವಾದಂತ ಹಳ್ಳಿ ಅದ ಮುಗರ್ ಅಂತ ಅಲ್ಲೇ ನಾನ್ ನಜರ್ ಕೈದಿ ಅಂತ ನಜರ್ ಕೈದಿ ಅಂದ್ರೆ ನಾ ಎಲ್ಲಿ ಬೇಕಲ್ಲ ಎಡಬಹುದು ಪೊಲೀಸ್ ನ ಜೋಡಿ ಇರುತ್ತೆ ಅತಿ ಸುಂದರವಾದಂತ ಹತಾರ್ ಕೌನ್ಗಳನ್ನ ಅಲ್ಲೇ ಬರದಿಲ್ಲ ನಾನು ಬಡವಿ ಆತ ಬಡವ ಬಲವಿ ನಮ್ಮ ಬದುಕು ಬೃಂಗದ ಬೆನ್ನೀರಿ ಬಂತು ಕಲ್ಪನಾ ವಿಲಾಸ ಇವೆಲ್ಲ ಮುಂದೆ ನನ್ನ ನಾದಿನಿಲೆ ಕವನ ಸಂಗ್ರಹದ ಪ್ರಕಟ ಆಗ ನನ್ನ ಜೀವನ ಅಂದ್ರ ನಾದಿನಿಲೆ ಇದ್ದಂಗೆ ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರೀ ಭಾವ ಹಿಂಗಾಗಿದ್ದಕ್ಕೆ ಮುಂದೆ ಹತ್ತು ವರ್ಷ ನೌಕರಿ ಕೊಡಬಾರ ಗೌರ್ಮೆಂಟ್ ತಿನ್ ಆದೇಶ ಆಗಿತ್ತು ಹತ್ತೊಂಬತ್ತು ನೂರ ಆ ಕಾಯ್ದೆ ಸಡ್ಲಾತ ಅವಾಗ ಗದಗಿನ ಸಮಿತಿ ಹೈಸ್ಕೂಲ್ನವರು ಒಂದು ಪ್ರೌಢಶಾಲಾ ಶುರು ಮಾಡಿದ್ರು ಅವಾಗ ನನ್ನಲ್ಲಿ ಹೆಮಾಸ್ತರ್ ಅಂತ ನೇಮಕ ಮಾಡಿದ್ರು ನಾನು ಸಂಸಾರ ಸಮೇತ ನ ಗದ್ದಿಗೆ ಬಂದೆ ಇನ್ನೂ ನಾನು ನೌಕರಿಗೆ ಸೇರಿ ಒಂದು ವರ್ಷ ಆಗಿದ್ದಿಲ್ಲ ಬೆಳವಡಿಯಿಂದ ಒಂದು ಪೋತ್ರ ಬಂದ ಬೆಳವಡಿ ಸಾಹಿತ್ಯ ಪ್ರಿಯರ ಊರು ಅವರು ಅದರಾಗ ಬರ್ದಿದ್ರು ನಾವು ಸಾಹಿತ್ಯಿಕ ಕಾರ್ಯಕ್ರಮ ಮಾಡ್ಲಿಕ್ಕೆ ಮೈಸೂರಿಂದ ಬಿ ಎಂ ಶ್ರೀಕಂಠ ಏನೋ ತಾವು ಬರಬೇಕು ಅಂತ ನನಗೆ ಭಯಂಕರ ಖುಷಿ ಆಗಿಬಿಡ್ತು ಬಡ ಬಡ ಸಾಲಿಗೆ ಹೋದೆ ಒಂದ್ ದಿವ್ಸದ ರಜಾ ಶೆಟ್ಟಿ ಬರದಿಟ್ಟೆ ಕಾರ್ಯಕ್ರಮ ವೈಭವಪೂರ್ಣವಾದಂತ ಕಾರ್ಯಕ್ರಮ ಆಯ್ತು ಒಬ್ಬರು ಕವನ ಓದಿದ್ರು ಕತಿ ಹೇಳಿದ್ರು ಹಾಡು ಹಾಡಿದ್ರು ಇನ್ನೇನಪ್ಪ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ಬೇಕಿದ್ದೆ ಊರಿನ ಮಂದಿ ಮತ್ ನನ್ನ ಹತ್ರ ಬಂದ್ರು ನೋಡ್ರಿ ಬೆಂದ್ರೆ ಮಾಸ್ತರ ನಾಳೆ ನಾವ್ ಎಲ್ಲಾ ಕವಿಗಳಿಗೆ ಇಪ್ಪತ್ತೊಂದು ಎತ್ತಿನ ಜೋಡಿ ಹುಡಿದ ಮೇಲೆ ಮೆರವಣಿಗೆ ಮಾಡ್ಬೇಕಂತ ಮಾಡೇವಿ ನಾಳಿನ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ರಿ ಅಂದ್ರು ಅವ್ರ ಪ್ರೀತಿ ವಿಶ್ವಾಸಕ್ಕೆ ಇಲ್ಲ ಅನ್ಲಿಕ್ಕೆ ಆಗ್ಲಿಲ್ಲ ಅವತ್ತು ಮರ ದಿವಸನು ಇದ್ಕೊಂಡು ಆ ಮೆರವಣಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಎಲ್ಲ ಜೋಡಿ ಮಾತಾಡಿ ಬರಬೇಕಂದ್ರೆ ಮನಿಗುರು ತನಕ ನಾವು ಕೂಡ ನಾನು ಹೇಳ್ತೇನೆ ಕಾರ್ಯಕ್ರಮ ಬಹಳ ಚಲೋ ಆತ ಊರಿನ ಮಂದಿ ಒಂದು ಲಕೋಟಿನು ತಂದು ಕೊಟ್ರು ನಿಮ್ ಸಾಲಿಯಂದ ಒಂದು ಹುಡುಗ ತಂದು ಕೊಟ್ಟ ನಾ ಏನ್ ತಿಳಿದಂಗ ಕಾರ್ಯಕ್ರಮ ಬಹಳ ಚಲೋ ಆಗಿದೆ ಅದಕ್ಕೆ ಹೊಗಳಿ ಬರದಾರ ನೋಡ್ತೇನೆ ಬಡ್ದಂಗ ಬಡದಂಗ ವಿನಾಕಾರಣ ನೌಕರಿಯಿಂದ ತೆಗೆದು ಬಿಟ್ಟಿದ್ರು ಅವಾಗ ಧಾರವಾಡದ ಸಾಧನ ಕೇರಿ ಕೈ ಮಾಡಿ ಬಾ ಅಂತ ಅವಾಗ ನಾವು ಬರೆದಂತ ಕವನ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ ಮಳೆಯು ಎಳೆಯುವ ತೇರಿಗೆ ಹಸಿರು ಏರಿಗೆ ಹಸಿರು ಸೇರಿದೆ ಊರಿಗೆ ಹಸಿರು ಏರಿಗೆ ಹಸಿರು ಸೇರಿದೆ ಊರಿಗೆ ಹಸಿರು ಚಾಚಿದೆ ದಾರಿಗೆ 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 ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ ಬಾರೋ ಬಾರೋ ಸಾಧನ ಕೇರಿಗೆ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ ಮರವು ಮುಗಿಲಿಗೆ ನೀಡಿದೆ ಗಿಡದ ಹೊದಿರುಳು ಹಾಡಿದೆ ಮರವು ಮುಗಿಲಿಗೆ ನೀಡಿದೆ ಗಿಡದ ಹೊದಿರುಳು ಹಾಡಿದೆ ಗಾಳಿಯಲ್ಲೂ ಆಡಿದೆ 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 ದುಗುಡ ಎಲ್ಲಿಂದೋಡಿದೆ ಹೇಳು ಗೆಳೆಯ ಹೇಳು ಗೆಳೆಯ ಬೇರೆಯಲ್ಲಿ ತೆರೆದ ನೋಟವ ನೋಡಿದೆ ಬಾರೋ ಬಾರೋ ಸಾಧನ ಕೇರಿಗೆ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ ಮರಳಿ ನಿನ್ನಿ ಊರಿಗೆ ಮರಳಿ ನಿನ್ನಿ ಊರಿಗೆ